Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಸ್ವಲ್ಪ ರೌಂಡ್ಸ್ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಸ್ವಲ್ಪ ಶಾಪಿಂಗ್ ಹಾಗೆ ಮಾಡ್ಕೊಂಡು ಬಂದ್ವಿ. ಏನೇನು ಶಾಪ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೀನಿ. ಇನ್ನು ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತು ಶನಿವಾರ. ಆ್ಯಸ್ ಯೂಶುವಲ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶನಿವಾರ ನಾನು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀನಿ. ಹಾಗಾಗಿ ಇಲ್ಲೇ ಮನೆ ಹತ್ರನೇ ಗಣಪತಿ ದೇವಸ್ಥಾನ ಇದೆ. ಮೊನ್ನೆ ಹೋಗಿದ್ನಲ್ಲ, ಅನ್ನ ಸಂತರ್ಪಣೆ ಇತ್ತಲ್ಲ, ಆವಾಗ ಆ ಟೆಂಪಲ್ಗೆ ಇವತ್ತು ಹೋಗ್ತಾ ಇದ್ದೀನಿ. ಹಾಗಾಗಿ ಇವತ್ತು ನೋಡಿ ನಾನು ನಮ್ಮ ಅಮ್ಮನ ಡ್ರೆಸ್ ವೇರ್ ಮಾಡಿದ್ದೀನಿ. ಇದು ಸ್ವಲ್ಪ ಸ್ವಲ್ಪ ಲೂಸ್ ಇದೆ, ಆದರೂ ನನಗೆ ಡ್ರೆಸ್ ತುಂಬ ಇಷ್ಟ, ಕಲರ್ ಕಾಂಬಿನೇಷನ್. ಹಾಗಾಗಿ ಇದನ್ನೇ ಹಾಕೊಂಡು ಹೋಗೋಣ ಅಂತ ಹಾಕೊಂಡಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದ್ದೀನಿ? ಚೆನ್ನಾಗಿ ಕಾಣ್ತಾ ಇದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ ಸದ್ಯಕ್ಕೆ ಹೊರಡೋಣ, ಸಿಕ್ಕಾಪಟ್ಟೆ ಮಳೆ ಇದೆ. ಅದಕ್ಕೆ ಅಕ್ಕನೂ ಅಮ್ಮ ಎಲ್ಲ ಹೋಗ್ಬೇಡ ಹೋಗ್ಬೇಡ ಮಳೆ ಇದೆ ಅಂತಿದ್ದಾರೆ. ಬಟ್ ಶನಿವಾರ ಟೆಂಪಲ್ ಹೋಗಿಲ್ಲ ಅಂದರೆ ನನಗೇನೋ ಒಂಥರ ಅಂದರೆ ಕಂಫರ್ಟೇಬಲ್ ಅನ್ಸಲ್ಲ. ಹಾಗಾಗಿ ಮಳೆ ಇದ್ರೂ ಪರವಾಗಿಲ್ಲ ಹೋಗ್ಬೇಡ ಅಂತ ಈಗ ಹೊರಟಿದ್ದೀನಿ. ಸದ್ಯಕ್ಕೆ ಹೊರಡೋಣ, ಒಬ್ಬಳೇ ಹೋಗ್ತಾ ಇದ್ದೀನಿ. ಶ್ರೇಯಾಂಶ್ನ ಕರ್ಕೊಂಡು ಹೋಗಲ್ಲ, ಈ ಮಳೆಲಿ ಅವನ್ನ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಯಾವಾಗಲೂ ಹೆಂಗೆ ಒಬ್ಬಳೇ ಹೋಗ್ತೀನಿ, ಇವತ್ತು ಹಂಗೆ ಹೋಗ್ತಾ ಇದ್ದೀನಿ. ಈಗ ಹೊರಡೋಣ ಬನ್ನಿ. ಗೈಸ್, ಇವಾಗ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ ಒಬ್ಬಳೇ. ಇವಾಗ ಅಷ್ಟೇನು ವೆಹಿಕಲ್ಸ್ ಇಲ್ಲ, ಒಂದೊಂದು ಎಲ್ಲೆಲ್ಲೋ ಒಂದೊಂದು ವೆಹಿಕಲ್ ಬರ್ತಾ ಇದೆ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಹೊಡಿತಾ ಇದೆ. ಒಂಥರ ಚೆನ್ನಾಗಿದೆ ಇದು ನಡ್ಕೊಂಡು ಹೋಗೋಕ್ಕೆ. ನೋಡಿ, ಆ ಸುತ್ತಮುತ್ತ ಎಲ್ಲ ಗ್ರೀನರಿ, ಬಿಲ್ಡಿಂಗ್ಸ್, ಅರೆ ಜನ ಇಲ್ಲ, ನಾವೇ ಅಂತ ನಾನೊಬ್ಬಳೇ. ಟೆಂಪಲ್ ಇಲ್ಲೇ ಸಿಕ್ಕೇ ಬಿಡ್ತು. ವಾಕೇಬಲ್ಲೇ, ಅಷ್ಟೇನು ದೂರ ಇಲ್ಲ. ಒಂದಿಷ್ಟು 100 ಸ್ಟೆಪ್ ಇರ್ಬೋದೇನೋ ಅಷ್ಟೊತ್ತಿಗೆ, 100 ಇಲ್ಲ ಸ್ಟೆಪ್ಸ್, ಅಷ್ಟೊತ್ತಿಗೆ ರೀಚ್ ಆಗ್ಬೋದು. ಓಕೆ, ಫೈನಲಿ ಟೆಂಪಲ್ ರೀಚ್ ಆದ್ವಿ. ಇಲ್ಲ, ಆ್ಯಕ್ಚುಲಿ ಟೆಂಪಲಲ್ಲಿ ಸ್ವಲ್ಪ ಲೇಟೇ ಪೂಜೆ ಎಲ್ಲ ಸ್ಟಾರ್ಟ್ ಆಗೋದು, ಹಾಗಾಗಿ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಬಂದು ಬೇಗ ಬೇಗ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತಲೇ ಬಂದೆ. ನೋಡಿ ರಾಮನ ಫೋಟೋ. ಇಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ತುಳಸಿ ಕಟ್ಟೆ, ಅಲ್ಲೇ ದೇವಸ್ಥಾನ. ಇಲ್ಲಿ ಬಂದರೆ ನವಗ್ರಹಗಳಿಟ್ಟಿದ್ದಾರೆ. ಇಲ್ಲಿ ಬಂದರೆ ಏನು ಹೇಳ್ತಾರೆ, ನಾಗ. ಇದು ಗಣಪತಿ ಟೆಂಪಲ್, ಚೆನ್ನಾಗಿದೆ ಅಲ್ಲ? ಈಗ ನಾನು ನಮಸ್ಕಾರ ಎಲ್ಲ ಮಾಡಾಯಿತು, ಅವ್ರು ಇನ್ನೂ ಪೂಜೆ ಸ್ಟಾರ್ಟ್ ಮಾಡಿಲ್ಲ, ಹಾಗಾಗಿ ಈಗಲೇ ಹೊರಟ್ಬಿಡ್ತೀನಿ. ಯಾಕಂದರೆ ತುಂಬ ಲೇಟ್ ಇಲ್ಲಿ ಪೂಜೆ ಸ್ಟಾರ್ಟ್ ಆಗೋದು.
ಓಕೆ, ಟೆಂಪಲಿಂದ ಇವಾಗಷ್ಟೇ ಬಂದೆ ನಾನು. ಬರೋಷ್ಟ್ರಲ್ಲಿ ನಮ್ಮಮ್ಮ ಬಿಸಿ ಬಿಸಿಯಾಗಿ ಟೊಮೆಟೊ ಬಾತ್ ರೆಡಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಮಸ್ತಿದೆ. ದೀಪಕ ಇಲ್ಲಿ ಕೊತ್ತಂಬರಿ ಸೊಪ್ಪು ಬಿಡಿಸ್ತಾ ಕೂತಿದ್ದಾನೆ. ಅಜ್ಜಿ ಅವಳು ಕೊತ್ತಂಬರಿ ಸೊಪ್ಪು ಬಿಡ್ಸೋದು ನೋಡ್ತಾ ಕೂತ್ಕೊಂಡಿದ್ದಾರೆ. ಯಾವಾಗ ಹೊರಗೆ ಹೋಗಿ ಕೆಲಸ ಮಾಡಲಿ ಅಂತ ಕೂತ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಮೇಲೆ ಮಳೆ ಬರ್ತಿದೆ ಅಂತ ಒಳಗೆ ಬೈದು ಕೂರಿಸಿದ್ದಾರೆ ಇಲ್ಲಿ. ಅದಕ್ಕೆ ಬೇಜಾರಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಹಾಯ್ ಮಾಡಿ.
Hi.
What is your name?
My name is Ramaka.
Where are you from?
I am from Silvassa.
ಅಮ್ಮನ ಟೊಮೆಟೊ ಬಾತ್ ಸ್ಮೆಲ್ಲಿಗೆ ಬಾಯಲ್ಲಿ ನೀರು ಬರ್ತಾ ಇದೆ ಅಂತೆ. ದೀಪಕ ಇಲ್ಲಿಂದ ಕುತ್ಕೊಂಡು ಕಮೆಂಟ್ ಮಾಡ್ತಾ ಇದ್ದಾನೆ. ನಂಗೆ ಇಲ್ಲಾಂದ್ರೂ ಬಾಯಲ್ಲಿ ನೀರು ಬರ್ತಾ ಇದೆ. ಓಕೆ, ಅಮ್ಮ ಇವಾಗ ನನಗೆ thank you ಮಾ.
Thank you.
Busy busy tomato bath.
Thank you. ನಂಗೆ ನಂಗೆ ಅಪ್ಪ ನಂಗೆ ತೆಪ್ಪೆ.
ನಾನೇ ಬಾಚ್ ಕೊಡ್ತೀನಿ ಅವನಿಗೆ. എങ്ങനെയുണ്ട് 15 ಸನಿ ಟೇಸ್ಟ್ ಹಾಕಿಟ್ಟು?
ಅಮ್ಮ, ನೀನು ತಿನ್ನು ಆಯ್ತಲ್ಲ ಅಮ್ಮ?
ಬಿಸಿ ಬಿಸಿ ಚಂದ. ಅದಕ್ಕೆ ಅಮ್ಮ ಬಿಸಿ ಬಿಸಿ ಕೊಡ್ತಾ ಇರೋದು ಎಲ್ಲರಿಗೂ. ರಾಮಕ್ಕ ಬಿಸಿ ಬಿಸಿ ಚಂದ ಅಂತಾನೆ.
ತಲೆನೋವು ಅಂತೆ.
ಮತ್ತೆ ಏನಕ್ಕೆ ನೀವು ಮಳೆಯಲ್ಲೆಲ್ಲ ಕೆಲಸ ಮಾಡೋದು? ಇಲ್ಲ ಇಲ್ಲ, ತಿನ್ನಕ್ಕೆ എങ്ങനെയുണ്ട് പറയ് നിങ്ങൾ. ತಿನ್ನಿದೆ ಇಲ್ಲ.
Bye. See you.
ನೋಡ್ದ ಗೈಸ್, ಇವಾಗ ಹಾಸ್ಪಿಟಲ್ ಹೊರಟಿದ್ದೀವಿ. ಆ್ಯಕ್ಚುಲಿ ವೆಡ್ನೆಸ್ಡೇಗೆ ಅಪಾಯಿಂಟ್ಮೆಂಟ್ ಇತ್ತು. ಅವರು ಇವತ್ತೇ ಕಾಲ್ ಮಾಡಿ ಬರಕ್ಕೆ ಹೇಳಿದ್ದಾರೆ. ಹಾಗಾಗಿ ನಾನು ಅಮ್ಮ ಹೊರಟಿದ್ದೀವಿ. ಓಕೆ, ಇವಾಗ ಕ್ಲಿನಿಕ್ ಬಂದ್ವಿ, ಒಳಗೋಗೋಣ. ಗೈಸ್, ಹಾಸ್ಪಿಟಲಿಗೆ ಹೋದ್ವಿ. ಇನ್ನು ಮತ್ತೆ ನೆಕ್ಸ್ಟ್ ಮಂತಿಗೆ ಚೆಕಪಿಗೆ ಬರೋಕ್ಕೆ ಹೇಳಿದ್ದಾರೆ. ಹಾಗಾಗಿ ಇವಾಗ ಫ್ಲವರ್ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಅಕ್ಕನಿಗೆ ಶೂಟ್ಸ್ ಇಲ್ಲೇ ಆಗಿದೆ. ಇದು ಚೆನ್ನಾಗಿದೆ ಅಲ್ಲ? ಅಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಇಲ್ಲೇ ಆಗಿದ್ದಿದ್ದು.
ನೆಕ್ಸ್ಟ್ ನಾವು ಹೊರಟಿದ್ದು ಜಿಲೇಬಿ ಹಾಗೆ ಸಮೋಸ ತಗೊಳೋಣ ಅಂತ. ಇದು ಅಟ್ಟಿಮಾರಮ್ಮ ದೇವಸ್ಥಾನ ಅಂತಿದೆ, ಅದರಿಂದ ಸ್ವಲ್ಪ ಈ ಕಡೆ ಸೈಡಿಗೆ ರೈಟಿಗೆ ಸಿಗುತ್ತೆ. ಇಲ್ಲಿ ಜಿಲೇಬಿ, ಸಮೋಸ ಎಲ್ಲ, ಪಕೋಡ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕಮಂಗ್ಳೂರಿಗೆ ಫೇಮಸ್ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿಂದ ಸಮೋಸ ಜಿಲೇಬಿ ತಗೊಂಡು ಮನೆ ಕಡೆ ಹೊರಟ್ವಿ.
ಗೈಸ್, ನಮ್ಮಮ್ಮ ಕೈಯಲ್ಲಿ ಬ್ಯಾಗ್ ಇಟ್ಕೊಂಡಿದ್ದಾರೆ ನೋಡಿ. ಆ ಬ್ಯಾಗಲ್ಲಿ ಸ್ವಲ್ಪ ಚಿಪ್ಸ್ ಆ ಥರ ಸ್ನ್ಯಾಕ್ಸ್ ತಗೊಂಡಿದ್ದೀವಿ ಆಯಿತಾ. ಅದನ್ನ ನಾನು ಹಿಡ್ಕೊಂಡು ನಡೀತಾ ಇದ್ದೆ. ಅದಕ್ಕೆ ಅಮ್ಮ, ನನ್ನ ಮಕ್ಕಳು ಯಾವತ್ತೂ ಈ ಥರ ಬ್ಯಾಗ್ ಹಿಡ್ಕೊಂಡು ನಡಿಬಾರ್ದು, ನನಗೆ ಹೊಟ್ಟೆ ಉರಿಯುತ್ತೆ, ಕೊಡು ಕೊಡು ಅಂತ ಎಷ್ಟೇ ನಾನು ಕೊಡಲ್ಲ ಅಂತ ಫೋರ್ಸ್ ಮಾಡಿ ಕಿತ್ಕೊಂಡು ಇವಾಗ ನಡೀತಾ ಇದ್ದಾರೆ ನೋಡಿ. ಅವ್ರಿಗೆ ನಾನು ಯಾವಾಗಲೂ ಸ್ಟೈಲಾಗಿ ಈ ಥರ ವ್ಯಾನಿಟಿ ಬ್ಯಾಗೆಲ್ಲ ಹಾಕ್ಕೊಂಡು ನಡಿಬೇಕಂತೆ. ಅದಕ್ಕೆ ತಗೋ ಇದು ಬ್ಯಾಗ್ ಹಾಕೋ, ಇದು ಇಟ್ಕೊಂಬೇಡ ನೀನು, ನನಗೇನೋ ಆಗ್ಬಿಡುತ್ತೆ ಒಂಥರ ಅನಿಸುತ್ತೆ ನೀನು ನಂಗೆ ಇಟ್ಕೊಂಡು ನಡೆದ್ರೆ ಅಂತ. ನಮ್ಮಮ್ಮಂಗೆ ಹೊಟ್ಟೆ ಎಲ್ಲ ಉರ್ದೋಗ್ಬಿಡುತ್ತೆ ಆ ಥರ ಎಲ್ಲ ಬ್ಯಾಗ್ ಇಟ್ಕೊಂಡು ನಾವು ನಡೆಯೋದು ನೋಡಿದ್ರೆ. ಗೈಸ್, ಇಲ್ಲಿ ಮೋರ್ ಇದೆ, ಇಲ್ಲೇ ಒಂದು ಗೋಲ್ಗಪ್ಪ ಸ್ಟಾಲ್ ಇದೆ. ಇಲ್ಲೇ ನಾನು ಕಾಲೇಜ್ ಟೈಮಲ್ಲಿ ಇಲ್ಲೇ ಬರ್ತಿದ್ದೆ, ಯಾಕಂದರೆ ಅಷ್ಟು ಚೆನ್ನಾಗಿ ಇಲ್ಲಿ ಗೋಲ್ಗಪ್ಪ ಕೊಡ್ತಾರೆ. ಹಾಗಾಗಿ ಅವ್ರು ಇನ್ನೂ ಓಪನೇ ಮಾಡಿಲ್ಲ. ಇಲ್ಲಿ ನೋಡಿ, ಇಲ್ಲಿ ರೆಡಿ ಮಾಡ್ಕೊತಿದ್ದಾರೆ. ಅಷ್ಟೊತ್ತಿಗೆ ಬಂದು ನಿಂತಿದ್ದೀನಿ, ಇವಾಗ ತಿನ್ಕೊಂಡೇ ಹೋಗ್ಬೇಕಂತ. ಇವಾಗ ತಿನ್ಕೊಂಡು ಹೊರಡ್ತೀವಿ. ಪಾಪ ಅಮ್ಮ ಇಲ್ಲಿ ನೋಡಿ, ಅಮ್ಮಂಗೆ ಸುಸ್ತಾಗ್ಬಿಟ್ಟಿದೆ ಹಾಸ್ಪಿಟಲ್ ಎಲ್ಲ ಸುತ್ತಿ ಸುತ್ತಿ. ಗೈಸ್, ನಮ್ಮ ದೀಪಕನಿಗೆ ಶಾವಿಗೆ ಮೆಷಿನ್ ಬೇಕಾಗಿತ್ತು ಅಂದರೆ ಅಮ್ಮ ಶಾವಿಗೆ ಮಾಡೋಕೆ ಹೇಳ್ತಿದ್ಲು ಅಮ್ಮ ಹತ್ರ. ಮನೇಲಿ ಶಾವಿಗೆ ಮೆಷಿನ್ ಹಾಳಾಗಿತ್ತು, ಅದಕ್ಕೆ ಒಂದು ಹೊಸದು ತಗೊಂಡೋಗೋಣ ಅಂತ ಇವಾಗ ಪಾತ್ರೆ ಶಾಪಿಗೆ ಬಂದಿದ್ದೀವಿ.
ಇಲ್ಲ, ಅವತ್ತು ಪಾತ್ರೆ ತಗೊಂಡಿದ್ದೇನಪ್ಪ?
ಇದನ್ನ ತಗೊಂಡಿರೋದು ನಾವು. ಹಾಂ, ಏನಮ್ಮ?
ಇಲ್ಲೇ ತಗೊಂಡಿದ್ದೇನ ಪಾತ್ರೆ ಎಲ್ಲ?
ಹ್ಞೂ, ಇಲ್ಲೇ ತಗೊಂಡಿದ್ದು. ಅವಾಗ ಅಣ್ಣನೂ ಅಂಕಲ್ ಎಲ್ಲ ಇದ್ರಲ್ಲ. ಫೈನಲಿ ಇವಾಗ ಮನೆ ರೀಚ್ ಆದ್ವಿ. ಬೆಳಗ್ಗೆ 10 ಗಂಟೆಗೆ ಹೋದವರು ಇವಾಗ 2 ಗಂಟೆಗೆ ರೀಚ್ ಆಗಿದ್ದು.
ಅಪ್ಪೂಶು ಅಯ್ಯ ಪುಷು ಜೋಜಿ ಹಾಕಿದ್ಲ. ಅಪ್ಪಪ್ಪ ಸತಮ್ಮ ಅಪ್ಪಪ್ಪ ನಡಿ.
വന്നിട്ട് പോയി. അമ്മ, ഞാൻ ലോക്കാക്കി.
ಅದ್ಯಾ, ವೆರಿ ಗುಡ್.
അവസ്ഥ അവസ്ഥ.
ಅದಿಂದು ಮಾತು ಕಿಚನ್ ಇಂಡೆ ಕುಟ್ಟಿಗೆ ಬೇರೆ ಕೊಂಡೊಂದು. ಮನೆಗೆ ಬಂದವಳೆ ಸಮೋಸ ತಗೊಂಡಿದ್ವಿ ಪಾರ್ಸಲ್ ಮತ್ತು ಜಿಲೇಬಿ. ಇವಾಗ ಸಮೋಸ ತಿಂತಾ ಇದ್ದೀನಿ. ನಮ್ಮ ಅಜ್ಜಿ 2 ಗಂಟೆ 2:30 ಆಗೋಕ್ಕಾಗಿದೆ, ಇನ್ನೂ ಊಟ ಮಾಡಿಲ್ಲ. ನಮಗೋಸ್ಕರ ಕಾಯ್ಕೊಂಡು ಕುತ್ಕೊಂಡಿದ್ದಾರೆ. ಇವಾಗ ಅಮ್ಮ ಊಟಕ್ಕೆ ಹಾಕ್ಕೊಟ್ರು, ತಿಂತಾ ಇದ್ದಾರೆ.
ಗೈಸ್, ಇವಾಗ ನಮ್ಮ ಚಿಕ್ಕಪ್ಪ ಮನೆಗೆ ಹೊರಟಿದ್ದೀವಿ. ನನ್ನ ಮೊಬೈಲ್ ಕೂಡ ಒಡೆದೋಯ್ತು ಇವಾಗ ಬಿದ್ದುಬಿಟ್ಟು, ಬೇಜಾರಾಗ್ತಾ ಉಂಟು. ಏ ಸನ್ನಿ,
ಇವಾಗ ನಮ್ಮ ಚಿಕ್ಕಪ್ಪ ಮನೆ ರೀಚ್ ಆದ್ವಿ. ಶ್ರೇಯಾಂಶ್ ನೋಡಿ, ಚಿಕ್ಕಿಂಡೆ ವಿಡಿ ಅಂತ ಓಡೋಗ್ತಾ ಇದ್ದಾರೆ. ಚಿಕ್ಕಿ ವಿಡಿ ಒಳಗೆ ಅಜ್ಜಿ.
ഞാൻ എന്റെ ചെരുപ്പ് പുതിയത്.
ಸ್ವೀಟ್.
ಓಕೆ, ಇವಾಗ ಅಜ್ಜಿ ಮನೆಗೆ ಬಂದಿದ್ದೀವಿ. ಅಜ್ಜ ನೋಡಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಇದು ನಮ್ಮ ಅಜ್ಜ. ಇಲ್ಲಿ ಎರಡು ಅಜ್ಜಿ, ಇದು ಅಮ್ಮಮ್ಮ, ಇದು ಅಚ್ಚಚ್ಚ ಅಚ್ಚಮ್ಮ, ಇದು ತಂಗಿ, ಶ್ರೇಯಾಂಶ್, ಅಮ್ಮ, ದೀಪಕ, ಹಾಂ ಚಿಕ್ಕಮ್ಮ ಟೀ ಮಾಡಕ್ಕೆ ಹೋಗಿದ್ದಾರೆ. ಇಲ್ಲಿ ನೋಡಿ ಅಮ್ಮ ಮಗಳು ಹೆಂಗೆ ಬರ್ತಾ ಇದ್ದಾರೆ ಫುಲ್ ಸಂತೋಷದಿಂದ. ನಾನು ವಿಡಿಯೋ ತೆಗಿಬೇಕಾದ್ರೆ ಇವ್ರ ಮಾತುಕತೆ ಎಲ್ಲ ಸ್ಟಾಪ್, ಇಲ್ಲಾಂದ್ರೆ ನಗಾಡ್ಕೊಂಡು ಜನುಮದ ಜೋಡಿ ಅಂತ ಶಾರ್ಟ್ಸ್ ಮಾಡೋಕೆ. ಇವಾಗ ಗಿನಿ ಮಾವಿನಕಾಯಿ ತಿಂತಾ ಇದ್ದೀವಿ. ಸ್ವಲ್ಪ ಹಣ್ಣಾಗಿದೆ ಲೈಟಾಗಿ ನೋಡಿ. ಈ ಥರ ತಿನ್ಬೇಕಾದ್ರೆ ಚೆನ್ನಾಗಿರುತ್ತೆ ಗಿಣಿ ಮಾವಿನಕಾಯಿ ಉಪ್ಪು ಖಾರ ಹಾಕೊಂಡು ತಿಂತಾ ಕೂತಿದ್ದೀವಿ. ನೈಟ್ ಡಿನ್ನರ್ಗೆ ಚಪಾತಿ ಹಾಗೆ ಟೊಮೆಟೊ ಗೊಜ್ಜು. ನಾನು ಅಕ್ಕ ಅದನ್ನೇ ತಿಂತಾ ಇದ್ದೀವಿ. ಅಜ್ಜಿ ಅನ್ನ ಸಾಂಬಾರು, ಅಮ್ಮ ಟೊಮೊಟೊ ಬಾತ್ ತಿಂತಾ ಇದ್ದಾರೆ.